ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಗೊಬ್ಬರ ಹೆಂಗೆ ತಯಾರು ಮಾಡ್ಬೇಕು ಅನ್ನೋದನ್ನು ನನಗೆ ಅನುಭವದ ಮೇರೆಗೆ ನಾನು ಎಲ್ಲರಿಗೂ ಹೇಳ ಬಯಸ್ತೀನಿ. ಈ ನೋಡತ್ತಿರಲ್ಲ, ಇದು ನಾ ಗೊಬ್ಬರ ಮಾಡಿದೆನು. ಮೊದಲು ಈ ಗೊಬ್ಬರ ಹೆಂಗೈತಿ ಮೊದಲು ನೋಡಿರಿ, ಆಮೇಲೆ ನಾ ಇದನ್ನು ಹೆಂಗೆ ಗೊಬ್ಬರ ತಯಾರು ಮಾಡಿದೆ ಅನ್ನೋದನ್ನು ನಿಮಗೆಲ್ಲರಿಗೂ ನಾನು ಆಮೇಲೆ ಇದರ ಬಗ್ಗೆ ಹೇಳ್ತೇನೆ. ಇದು ನಾನು ನನ್ನ ಮನೆಯಲ್ಲೇ ತಯಾರು ಮಾಡಿದ ಅಡವಿ ಗೊಬ್ಬರ. ಒಂದು ವರ್ಷಕ್ಕೆ 30ರಿಂದ 35 ಟ್ರಿಪ್ ಅಡಿ ಗೊಬ್ಬರ ನಾನು ತಯಾರು ಮಾಡ್ತೇನೆ. ನೋಡಿರಿ ಹಿಂಗೈತಿ ಗೊಬ್ಬರ. ಇದು ಸಾವಯವ ಪದ್ಧತಿಯಲ್ಲಿ ಬೆಳೆದ ಅಡವಿ ಗೊಬ್ಬರ. ಮೊದಲು ನಿಮ್ಮೆಲ್ಲರಿಗೂ ಈ ಗೊಬ್ಬರವನ್ನು ತೋರಿಸ್ತೇನೆ, ಆಮೇಲೆ ನಾ ಇದನ್ನು ಯಾವ ಥರನಾಗಿ ಮಾಡಿನ ಅನ್ನೋದನ್ನು ನಿಮ್ಮೆಲ್ಲರಿಗೂ ವಿವರಣೆ ಕೊಡ್ತೇನೆ. ನೋಡಿರಿ ಗೊಬ್ಬರ ಇದು ಒಂದು ವರ್ಷಕ್ಕೆ 30ರಿಂದ 35 ಟ್ರಿಪ್ ಗೊಬ್ಬರ ಆಕತ್ ನಂದು. ಇದು ನಾವು ಸಂಪೂರ್ಣ ಸಾವಯವದೊಳಗೆ ನಾ ಗೊಬ್ಬರ ಮಾಡಿದೆನು. ನೋಡಿರಿ, ಇದು ತಗ್ಗ ಒಂದು 10 ಫೂಟ್ ಅಗಲೈತಿ, ಆಮೇಲೆ 8 ಫೂಟ ತಗ್ಗೈತಿ. ಆ ತಗ್ಗಿನ್ಯಾಗ ನಾನು ಇದನ್ನು ಗೊಬ್ಬರ ಮಾಡ್ಯೇನು. ಈ ಗೊಬ್ಬರನ ಹೆಂಗೆ ತಯಾರು ಮಾಡಿದೇನೆ ಅಂತಂತಂದ್ರೆ, ಪೈಲ ವರ್ಷ ಗೊಬ್ಬರ ತುಂಬ್ತಾನಲ್ಲ, ಗೊಬ್ಬರ ತುಂಬಿದ ಮೇಲೆ ಇದ್ರಾಗ ವೇಸ್ಟ್ ಕಸ ಇರ್ತೈತಿ. ವೇಸ್ಟ್ ಕಸನ ತಳದಾಗ ಹಾಕಿ ನಂತರ ಅದನ್ನು ನಾವು ನೀರಿನಿಂದ ತೋಸಿದೆನು. ನೀರಿನಿಂದ ಅದನ್ನು ಸಂಪೂರ್ಣವಾಗಿ ತೋಸಿದ ಮೇಲೆ ಅದ್ರ ಮ್ಯಾಲೆ ಒಂದು ಅರ್ಧ ಟ್ರಿಪ್ ಮಣ್ಣು ಹಾಕಿದೆನು. ಪೂರ್ತಿ ಸಂಪೂರ್ಣ ಆ ಕಸ ಕಾಣದಂಗೆ ಒಂದು ಅರ್ಧ ಟ್ರಿಪ್ ಮಣ್ಣು ಹಾಕಿದೆನು. ನಂತರ ಆ ಮಣ್ಣಿನ ಮ್ಯಾಗ ನಾನು ಒಂದು 2 ಪದರ ಆಗುವಷ್ಟು ನಾನು ಸಗಣಿ ಒಗೆದೆನು. ನೋಡಿರಿ ಗೊಬ್ಬರ ಹಂಗೈತಿ. ಒಂದು ಥರಪ್ಪ ಸಗಣಿ ಒಗೆದ ಮ್ಯಾಲೆ ಮತ್ತು ನಾನು ಈ ಆಕಳ ಎಮ್ಮೆ ಬಿಟ್ಟಂಥ ವೇಸ್ಟ್ ಏನತ್ತಲ್ಲ, ಆ ವೇಸ್ಟ್ ಮತ್ತು ಅದ್ರ ಮ್ಯಾಲೆ ಹಾಕಿದೆನು. ನಂತರ ಮತ್ತೆ ಅದನ್ನು ನೀರಲ್ಲೇ ತೋಸಿದೆನು. ನೀರಲ್ಲೇ ತೋಸ್ಕ್ಯಾರ ಮತ್ತು ಅದ್ರ ಮ್ಯಾಲೆ ಮತ್ತೊಂದು ಥರ ಮಣ್ಣು ಒಗೆದೆನು. ನೋಡಿದ್ರ ಗೊಬ್ಬರ ಹಂಗಾಗೈತಿ, ಅಗದಿ ಸಂಪೂರ್ಣ ಗೊಬ್ಬರ ಆಗೈತಿ. ನೋಡ್ಬೋದು ನೀವು, ಅಗದಿ ಬಲ ಬಲ ಐತಿ, ಅಗದಿ ಹೆಲ್ಲಿ ಐತಿ. ನಂತರ ಮತ್ತೆ ಅದನ್ನು ನೀರಲ್ಲೇ ತೋಸ್ಕ್ಯಾರ ಮತ್ತು ಅದ್ರ ಮೇಲೆ ಮಣ್ಣು ಒಗದ್ನಿ. ಮಣ್ಣು ಒಗದ ಮ್ಯಾಲೆ ಮತ್ತು ಅದಕ್ಕೆ ಮತ್ತೆ ರಿಟರ್ನ್ ನಮಗೆ ಮೊದಲು ಯಾವ ಪದ್ಧತಿ ಮಾಡಿದ್ನಲ್ಲ ಹಂಗೆ ಸಗಣ ಹಾಕ್ಕೊಂತ ಬನ್ನಿ.
ನೋಡಿರಿ, ಸಗಣ ಒಗದ್ನಿ, ಮತ್ತು ರಿಟರ್ನ್ ಅದ್ರ ಮ್ಯಾಲೆ ಮತ್ತು ಕಸ ಒಗದ್ನಿ. ಕಸ ಅಂತಂದ್ರೆ ಏನು? ಎಮ್ಮೆ ಆಕಳ ತಿಂದ್ಬಿಟ್ಟಂಥ ಚಾಪ್ ಕಟ್ಟದಾಗ ಮೇವಿನ ಉಳಿರ್ತಲ್ಲ ವೇಸ್ಟ್, ಆ ವೇಸ್ಟ್ ಮತ್ತು ಅದನ್ನು ನಾನು ಎಲ್ಕ ಮ್ಯಾಲೆ ಒಗದ್ನಿ. ಒಗದ್ನ ಅದು ಮತ್ತು ಅದನ್ನು ನೀರಲ್ಲೇ ತೋಸಿದ್ನಿ. ನೀರಲ್ಲೇ ತೋಸಿದ ಮ್ಯಾಗ ಮತ್ತು ಅದಕ್ಕೆ ಮ್ಯಾಲೆ ಮಣ್ಣು ಹಾಕಿದ್ನಿ. ಮಣ್ಣು ಹಾಕಿ ಮತ್ತು ಮತ್ತೆ ಸಗಣ ಒಗದ್ನಿ. ಹಿಂಗೆ ಒಂದು ವರ್ಷದೊಳಗೆ ನಾವೊಂದು ನಾಲ್ಕೈದು ಸಲ ಈ ಥರನಾಗಿ ಮಾಡಿದ್ನಿ. ಆಮೇಲೆ ಈಗ ಸದ್ಯ ಅದು ಭಾಳ ಪರ್ಪೂರ್ಪ ಅಗದಿ ಫಲವತ್ತಾದ ಗೊಬ್ಬರ ಆಗೈತಿ. ತಾವೆಲ್ಲರೂ ರೈತರಿಗೆ ನಾ ಏನು ಹೇಳಿ ಬಯಸೋದು ಅಂತಂದ್ರೆ, ಒಂದು ದನಕ್ಕೆ ಒಂದು ವರ್ಷಕ್ಕೆ ದೀಡ್ ಟ್ರಿಪ್ ಗೊಬ್ಬರ ಅಂತ ನೆಕ್ಕಿ ಆಕೈತಿ. ನಾವು ರೈತರದಂಥವ್ರು ಈ ಥರನಾಗಿ ನಾವು ಮಾಡಿದ್ವಿ ಅಂತಂದ್ರೆ ಗೊಬ್ಬರ ನಮ್ಗೆ ಭಾಳ ಆಕೈತಿ. ನೀವು ಎಲ್ಲರೂ ನಾ ಏನು ಪದ್ಧತಿ ಉಪಯೋಗ ಮಾಡಿದ್ದೀನಲ್ಲ, ಇದೇ ಪದ್ಧತಿ ಉಪಯೋಗ ಮಾಡಿರಿ. ನನ್ನ ಅನುಭವ ಮೇರೆಗೆ ನಾನು ನಿಮಗೆ ಹೇಳಾಕತ್ತನು. ನಿಮ್ಮ ಮನ್ಯಾಗ ದನ ಕಡಿಮೆ ಇದ್ದರೂ ಏನು ಜರೂರತ್ತಿಲ್ಲ. ಜನ ಕಡಿಮೆ ಇದ್ರೂ ದನ ತಿಂದಂಥ ವೇಸ್ಟ್ ಇರ್ತದಲ್ಲ, ಅದನ್ನು ನಾವು ತಳದಾಗ ಒಂದು ಸ್ವಲ್ಪ ತಗ್ಗು ಮಾಡಿ ತಳದಾಗ ಹಾಕಿ ಅದನ್ನು ನೀರಲ್ಲೇ ತೋಸಿ ನಂತರ ಅದ್ರ ಮೇಲೆ ನಾವು ಮಣ್ಣು ಒಗದ ಆಮೇಲೆ ಅಟ್ ಅದ್ರ ಮೇಲೆ ಸಗಣ ಹಾಕ್ಕೊಂತ ಬಂದೆವು ಅಂತಂದ್ರೆ ಅದು ಕೊಳತು ಕ್ಯಾರ ಪರ್ಫೆಕ್ಟವಾದ ಗೊಬ್ಬರ ಆಕತಿ ಅಂತ ನಾನು ಅನುಭವ ನಿಮ್ಗೆ ಹೇಳ್ತೇನೆ ಫ್ರೆಂಡ್ಸ್. ನೋಡತ್ರಲ್ಲ, ಇದು ಅಗದಿ ಉತ್ತಮವಾಗಿ ಗೊಬ್ಬರ ಆಗೈತಿ. ಈ ಗೊಬ್ಬರ ನಾವು ಹೊಲಕ್ಕೆ ಹಾಕಿದ್ವು ಅಂತಂತಂದ್ರೆ ಅತಿ ಉತ್ತಮವಾಗಿ ಇಳುವರಿ ಬರ್ತೈತಿ. ನಾವು ಒಂದು ವರ್ಷಕ್ಕೆ ಒಂದು ದನಕ್ಕೆ ನಾವು ದೀಡ್ ಟ್ರಿಪ್ ಗೊಬ್ಬರ ಮಾಡ್ಬೋದು. ಈಗ ನಾ ಮಾಡಿದೇನಲ್ಲ, ನನ್ನ ಅನುಭವ ನಿಮ್ಗೆಲ್ಲರಿಗೂ ಹೇಳತ್ತನು. ತಾವು ರೈತರಾದಂಥವ್ರು ಈಗೇನು ನಾ ಈ ಪದ್ಧತಿ ಅನುಸರಿಸ್ತೇನಲ್ಲ, ಈ ಪದ್ಧತಿ ನೀವು ಅನುಸರಿಸಿದ್ರೆ ಗೊಬ್ಬರ ನಮ್ಮ ಹೊಲಗಳಿಗೆ ಗೊಬ್ಬರ ರಗಡಾಕೈತಿ, ದೊಡ್ಡ ಗೊಬ್ಬರ ಆಕೈತಿ. ಮತ್ತು ಇದನ್ನು ನಾವು ನಾವು ಗೊಬ್ಬರ ಹಾಕೋದು ಇನ್ನು 2 ತಿಂಗಳು ಇರ್ತಾ ಇದಕ್ಕೆ ನಾವು ಕಸ ಯಾವ ಕಸ ಒಗಿದಂಗೆ ಅವಾಗ ಏನು ಮಾಡ್ತು ನುಸ್ತಾ ಬರೀ ಸಗಣಿ ತೊಕೊಂತ ಹೋಗ್ಬೇಕು. ನಾವು ಕಸ ಆವಾಗ ಒಗದು ಅಂತಂದ್ರೆ ಅದು ಲೌಡ್ ಕೊಳೆಯೋದಿಲ್ಲ. ಕೊಳ್ಯಾಕೆ ಒಂದು 3ರಿಂದ 4 ತಿಂಗ್ಳು ಟೈಮ್ ಬೇಕು. ಅದಕ್ಕಾಗಿ ನಾವು ಗೊಬ್ಬರ ತುಂಬೋದು ಇನ್ನು 2 ತಿಂಗಳು ಮುಂದಿರ್ತಾ ಈ ತಿಪ್ಪೆ ಈಗ ಅಡವಿನ ಕತ್ಲ ಈ ಅಡವಿಗೆ ಯಾವ ಥರ ಕಸ ಒಗಿಬಾರ್ದು. ಒಗೆದ್ರೆ ನಮಗೆ ತುಂಬಾಕ ಬರೋದಿಲ್ಲ, ಹೊಲ್ದಾಗ ಹರ್ವಾಕ ಬರೋದಿಲ್ಲ. ಎಲ್ಲ ರೈತರೆಲ್ಲ ಈ ಪದ್ಧತಿ ಅನುಸರಿಸ್ರಿ, ನಮ್ಗೆ ಅಡಿ ಗೊಬ್ಬರ ಭಾಳ ಆಕತಿ. ಇಲ್ಲಪ್ಪ ನಮ್ಮ ದನ ಭಾಳ ಇಲ್ಲ ಅಂತ ಅನ್ಬ್ಯಾಡ್ರಿ. ಒಂದು ದನದಿಂದ ನಾವು ಒಂದು ದೀಡ್ ಟ್ರಿಪ್ ಗೊಬ್ಬರ ನಾವು ಮಾಡ್ಬೋದು. ಇನ್ನು ಮೆಲ್ಲಕ ನನ್ನ ಸ್ನೇಹಿತರೆ, ಇನ್ನು ಮುಂದೆ ನಾನು ನಿಮಗೆ ಸಾವಯವ ಗಂಜಲನ್ನು ತಯಾರು ಮಾಡಿದ್ದೇನೆ. ಅದನ್ನು ಹೆಂಗೆ ತಯಾರು ಮಾಡಿದೆ ಅನ್ನೋದು ನಿಮ್ಗೆಲ್ಲರಿಗೂ ಹೇಳ್ತೇನೆ ರೀ. ಬರ್ರಿ ಮುಂದಕ್ಕೆ ಮೆಲ್ಲಕ್ಕೆ ಹೋಗೋಣಂತ, ಬರ್ರಿ ಮೇಲೆ ಕರ್ಕೊಂಡು ಹೋಗ್ತೇನಂತ, ಮುಂದೆ ಮೆಲ್ಕ ಹೋಗೋಣ.
ಹಲೋ ರೈತ ಬಾಂಧವರೇ, ನೋಡತ್ತಾರಲ್ಲ, ಇದು ನಾನು ಆಕಳ ಗಂಜಲ ತಯಾರು ಮಾಡಿದ ಪದ್ಧತಿ. ಈಗ ನೋಡತ್ತಾರಲ್ಲ, ಇದು 30 ಫುಟ್ ಉದ್ದ ಐತಿ, 30 ಫೂಟ ಅಗಲೈತಿ, ಆಮೇಲೆ ಇದು 12 ಫೂಟ ತಗ್ಗೈತಿ. ಈಗ ನಾ ಇದನ್ನು ಗಂಜಲ ತಯಾರು ಮಾಡಿ ಟಾಕಿ ಇವು ನೋಡಿರಿ. ನಾವೆಲ್ಲ ರೈತರು ಇಂಥ ಪದ್ಧತಿಯನ್ನು ಅನುಸರಿಸಿದ್ರೆ ನಮ್ಮ ನಮ್ಮ ಹೊಲನ ಬಂಗಾರ ಆಕೈತಿ. ಇದು ನಾನು ಗಂಜಲ ತಯಾರು ಮಾಡಿದ ಪದ್ಧತಿ. ಗಂಜಲ ಹೆಂಗೆ ತಯಾರು ಮಾಡಿ ಅಂತಂತಂದ್ರೆ, ಈಗ ನನ್ನ ಎಮ್ಮೆ ಆಕಳ ಫಾರ್ಮ್ನಿಂದನ ಆಕಳ ಉಚ್ಚಿ, ಆಮೇಲೆ ಎಮ್ಮೆ ಉಚ್ಚಿ, ಆಕಳ ಮೈ ತೊಳೆದ ನೀರು ಮತ್ತು ಎಲ್ಲ ದನದ ಹಕ್ಕಿ ತೊಳೆದ ನೀರು ಇದಷ್ಟು ಬಂದ ಇಲ್ಲಿ ನೋಡತ್ರಲ್ಲ. ಮುಂದೆ ಅಲ್ಲೊಂದು ಪೈಪ್ ಕಾಣತ್ತಲ್ಲ, ಅದು ಅಲ್ಲಿ ಮುಂದೆ ಮ್ಯಾಲೆ ಗಟಾರಿ ಕಾಣತ್ತಲ್ಲ, ಗಟಾರಿ ಮೂಲಕವಾಗಿ ನನ್ನ ಫಾರ್ಮ್ನಿಂದನ ಎಲ್ಲ ಗಂಜಲ ಬರ್ತೈತಿ. ಬಂದ ಆ ಪೈಪಿನ ಮುಖಾಂತರ ಈ ಒಂದನೇ ಟಾಕಿಗೆ ಬೀಳ್ತೈತಿ. ಇಲ್ಲಿ ಬಿದ್ದ ಇಲ್ಲಿಂದನ ಮುಂದೆ ಇದು ಎರಡನೇ ಟಾಕಿಗೆ ಬರ್ತೈತಿ. ಈ ಎರಡನೇ ಟಾಕಿಗೆ ಬಂದ ಮೇಲೆ ಇದ್ರೊಳಗೆ ನಾನು ಬೋರಿನ ನೀರನ್ನು ಮುಂದಕ್ಕೆ ಅಲ್ಲಿ ಇನ್ನೊಂದು ಟಾಕಿ ಐತಿ, ಮುಂದೆ ಅಲ್ಲಿ ಅಲ್ಲಿ ಒಂದನೇ ಕಲಮ್ದಾಗ ಹಸಿರು ಕಾಣ್ತೈತಲ್ಲ, ಈಗ ಅಲ್ಲೇ ಅದ್ರ ಅಲ್ಲಿ ಅಲ್ಲೇ ಅದ್ರೊಳಗೆ ನಾನು ಬೋರ್ ನೀರು ಹೋಗಿಸ್ತಾನು. ಆ ಬೋರಿನ ನೀರು ಹಿಂಗೆ ಇದೇ ಮುಖಾಂತರ ಬಂದ ಇಲ್ಲೇ ಐತಲ್ಲ, ಈ ಇಂಜನ್ ಫುಟ್ಬಾಲ್ ಅಂತ ಬರ್ತೈತಿ. ಇದ್ರೊಳಗೆ ಬೋರಿನ ನೀರು, ಆಮೇಲೆ ಈಗ ನೋಡತ್ರಲ್ಲ ಈ ಒಂದನೇ ಟಾಕಿದಾನ ಗಂಜಲ, ಆಮೇಲೆ ಬೋರಿನ ನೀರು ಕೂಡಿಸ್ಕ್ಯಾರ. ಇದು ನಾನು ಇಂಜನ್ ಮುಖಾಂತರ ನನ್ನ ಎಲ್ಲ ಹೊಲಗಳಿಗೆ ನಾನು ಹಾಸ್ತನು. ಇದರಿಂದ ನನ್ನ ಈಗೇನು ಈ ಇದ್ರ ಮೇಲೆ ಒಂದು 6 ಎಕರೆ ಜಮೀನು ಐತಿ. 6 ಎಕರೆ ಜಮೀನಿಗೆಲ್ಲ ನಾನು ಇದೇ ನೀರು ಉಪಯೋಗ ಮಾಡ್ತೇನೆ. ಈ ನೀರು ಉಪಯೋಗ ಮಾಡೋದ್ರಿಂದನ ನನಗೆ ನನ್ನ ಹೊಲದ ರಾಸಾಯನಿಕ ಏನು ತಯಾರು ಮಾಡ್ತಾನಲ್ಲ, ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡ್ತಾನಲ್ಲ, ಅದನ್ನು ನಾನು ಪೂರ್ತಿ 0% ತನಕ ನಾನು ರಾಸಾಯನಿಕ ಉಪಯೋಗ ಮಾಡ್ತೇನೆ. ಇದು ಎಲ್ಲ ನಾ ಸಂಪೂರ್ಣನ ನಾನು ಈ ಸಾವಯವದೊಳಗೆ ನಾ ಮಾಡಕತ್ತನು. ತಾವು ಎಲ್ಲರೂ ನನ್ನ ರೈತ ಮಿತ್ರರು ಅನುಕೂಲ ಇದ್ದಾರು ಈ ಥರ ಮಾಡಿ ಆಕಳ ಗಂಜಲ, ಆಕಳ ಮೈ ತೊಳೆದ ನೀರು, ಹಕ್ಕಿ ನೀರು ಅಟ್ಟು ತಂದು ಈ ಟಾಕ್ಯಾಗ ಉಗಿಸಿ, ಈ ಟಾಕ್ಯಾಕ ನೀವು ಬೋರಿನ ನೀರು ಹೋಗಿಸ್ಕ್ಯಾರ ಇದನ್ನು ನೀವು ಹೊಲಕ್ಕೆ ಹಾಸಿರಂತಂತಂದ್ರೆ ನಿಮ್ಮ ಹೊಲ ಎಲ್ಲ ಬಂಗಾರ ಆಕೈತಿ. ನೋಡಿರಿ, ನಾ ಇದನ್ನು ಮಾಡಿದೆನು. ಎಲ್ಲ ನನ್ನ ರೈತರೆಲ್ಲನೂ ಇದೇ ಕ್ರಮವನ್ನು ಅಳವಡಿಸ್ರಿ, ಎಲ್ಲರೂ ಹೀಗೆ ಮಾಡಿರಿ. ನೋಡಿರಿ, ಇದು ನಾನು ಆಕಳ ಗಂಜಲ ತಯಾರು ಮಾಡಿದ ಪದ್ಧತಿ.
ಈ ಗಂಜಲದೊಳಗನ ನಾನು ಬೋರ್ ನೀರು ಒಗಸ್ತಾನು. ಬೋರ್ ನೀರು ಒಗಸ್ಕ್ಯಾರ ಇದನ್ನು ನಾನು ಮತ್ತು ಬೋರಿನ ನೀರಾಗನ ಮುಂದೆ ನಾನು ಹೊಲಕ್ಕೆ ನಾನು ಹಾಸ್ಕೊಂತ ಹೋಕ್ಕನು. ಇದರಿಂದ ನನ್ನ ಬೆಳೆ ಎಲ್ಲ ಬಂಗಾರ ಬೆಳೆ ಬಂದೈತಿ. ಇದೇ ನೀರು ಉಪಯೋಗ ಮಾಡಿಕೊಂಡು ನಾನು ಹೋದ ವರ್ಷ ಒಂದು ಎಕರೆಗೆ 60ರಿಂದ 65 ಟನ್ನ ಕಬ್ಬ ಇಳುವರಿ ತೆಗ್ದನು ಮತ್ತು ಅದು ಕಡಿಮೆ ಖರ್ಚಲ್ಲೇ ತೆಗ್ದನು ಅಂತ ಹೇಳ ಬಯಸ್ತೀನಿ. ಎಲ್ಲ ರೈತರೆಲ್ಲ ನನ್ನ ವಿಡಿಯೋ ನೋಡಿರಿ. ಮತ್ತು ನಾ ಏನು ಮಾಡಿ ವಿಡಿಯೋ ಐತಲ್ಲ ಅದನ್ನೆಲ್ಲಾನು ಅಗದಿ ತದ್ರೂಪ ಮಾಡಿ ನೋಡಿ ತಮಗೆಲ್ಲರೂ ಮಾಹಿತಿ ಕೊಡ್ತಿರ್ತಾನೆ. ಏನು ನಾನು ವಿಡಿಯೋ ಯಾರು ನೋಡ್ತಾರಲ್ಲ ಅವ್ರೊಟ್ಟರು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ.
ಇಷ್ಟು ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.